ಆರು ವರ್ಷ ಕಳೆದರೂ ಭೂಮಿ ಕಳೆದುಕೊಂಡ ರೈತರಿಗೆ ಇನ್ನೂ ಕೂಡ ಪರಿಹಾರ ದೊರಕಿಲ್ಲ. ಊರಿಗೆ ಉಪಕಾರ ಆಗುವ ಕುಡಿಯುವ ನೀರಿನ ಯೋಜನೆಗೆ ಭೂಮಿ ಬಿಟ್ಟುಕೊಟ್ಟ ರೈತರು ಪರಿಹಾರ ಸಿಗದೆ ಕಂಗಾಲಾಗಿದ್ದಾರೆ. ಎರಡು ರೈತ ಕುಟುಂಬಗಳಿಗೆ ಪರಿಹಾರ ನೀಡಲು ಇಲಾಖೆ ಮೀನಾಮೇಷ ಎಣಿಸ್ತಾ ಇದ್ದು, ಕೂಡಲೇ ಬಡ ರೈತರಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಲಾಗಿದೆ. ಹೌದು, ಉಡುಪಿ ಜಿಲ್ಲೆ ಕಾಪು ಪುರಸಭೆ ವ್ಯಾಪ್ತಿಯ ಏಳು ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಲು ಐವತ್ತೇಳು ಪಾಯಿಂಟ್ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೃಹತ್ ಯೋಜನೆಯನ್ನ ಎರಡು ಸಾವಿರದ ಹದಿನೆಂಟರಲ್ಲಿ ಆರಂಭಿಸಲಾಗಿತ್ತು. ಇದಕ್ಕಾಗಿ ಕಾಪು ತಾಲೂಕಿನ ಕುರ್ಕಾಲು ಗ್ರಾಮದ ಪಾಪನಾಶಿನಿ ನದಿ ತೀರದಲ್ಲಿ ಪಂಪ್ ಹೌಸ್ ನಿರ್ಮಾಣ ಕಾರ್ಯ ನಡೆದಿದೆ. ನೀರಾವರಿ ಯೋಜನೆ ಪೂರ್ಣಗೊಂಡು ಉದ್ಘಾಟನೆಯ ಹಂತ ತಲುಪಿದೆ. ಆದರೆ ಯೋಜನೆಗೆ ಭೂಮಿ ನೀಡಿದ ರೈತರಿಗೆ ಪರಿಹಾರ ಭರವಸೆಯಾಗಿ ಉಳಿದಿದೆ.
ನಮ್ಮ ಮನ್ ನಮ್ಮ ಸ್ಥಳ ಎಲ್ಲ ಮೂವತ್ತೆಂಟು ಮೂವತ್ತೈದು ಸೆನ್ಸ್ ಹೋಗಿದೆ. ನಮಗೆ ಪರಿಹಾರ ಕೊಡಲೇ ಇಲ್ಲ. ಕೊಡ್ತೇನೆ ಅಂತ ಹೇಳಿದ್ದಾರೆ, ಇವತ್ತಿಗೂ ಒಂದು ಪೈಸೆ ಕೊಡಲಿಲ್ಲ. ಕೊಡ್ತೇನೆ ಕೊಡ್ತೇನೆ ಅಂತ ಹೇಳುವುದು, ಯಾವಾಗಲೂ ಬಂದರೂ ಹಾಗೆ ಹೇಳುವುದು. ಯಾ ಯಾರು ಸಹ ಬ ಅಧಿಕಾರಿ ಬಂದರೆ ಯಾರು ಸಹ ಅವರು ಬಂದು ಹೇಳ್ತಾರೆ, ನಿಮಗೆ ನಾಳೆ ಕೊಡ್ತೇನೆ ನಾಳೆ ಕೊಡ್ತೇನೆ, ಇಲ್ಲ ಬಂದು ಹೋಗುವುದು, ಮೋಸವೇ ಮಾಡಿದ್ದು ನಮಗೆ.
ಕುರ್ಕಾಲು ಗ್ರಾಮದ ಪಾಪನಾಶಿನಿ ನದಿ ತೀರದಲ್ಲಿ ಪಂಪ್ ಹೌಸ್ ಕಾಮಗಾರಿ ಕೆಲಸ ಪೂರ್ಣಗೊಂಡಿದೆ. ಕಾಪು ಪುರಸಭೆ ವ್ಯಾಪ್ತಿಯ ಏಳು ಗ್ರಾಮಗಳಿಗೆ ಇದರಿಂದ ಕುಡಿಯುವ ನೀರು ದೊರಕುತ್ತೆ ನಿಜ. ಆದರೆ ಯೋಜನೆಗೆ ಭೂಮಿ ನೀಡಿದ ಬಡ ರೈತರು ಮಾತ್ರ ಪರಿಹಾರ ಹಣ ಮಾತ್ರ ಇನ್ನೂ ಸಿಕ್ಕಿಲ್ಲ. ಹೀಗಾಗಿ ಪರಿಹಾರ ಒಂದ್ ಇಂದಲ್ಲ ನಾಳೆ ಸಿಗಬಹುದು ಎಂಬ ನಿರೀಕ್ಷೆಯಲ್ಲಿ ರೈತರು ದಿನ ಕಳೆಯುವಂತಾಗಿದೆ. ರೈತ ಸದಾನಂದ ಪೂಜಾರಿ ಭೂಮಿ ಕಳೆದುಕೊಂಡಿದ್ದು ಅವರ ಇಪ್ಪತ್ತೈದು ತೆಂಗಿನ ಮರಗಳನ್ನು ಕಡಿಯಲಾಗಿದೆ. ಇನ್ನು ರೈತ ಮಹಿಳೆ ಶೀಲಾವತಿ ಭೂಮಿ ಮತ್ತು ಹದಿನೈದು ತೆಂಗಿನ ಮರಗಳನ್ನು ಕಳೆದುಕೊಂಡಿದ್ದಾರೆ. ಯೋಜನೆಗೆ ಭೂಮಿ ಬಿಟ್ಟುಕೊಟ್ಟವರಿಗೆ ಪರಿಹಾರ ನೀಡುವ ಮೂಲಕ ಬಡ ರೈತರಿಗೆ ನೆರವಾಗಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಪರಿಹಾರ ಹಣಕ್ಕಾಗಿ ಇಲಾಖೆಯ ಬಾಗಿಲು ತಟ್ಟಿದ್ರೂ ಭರವಸೆ ಹೊರತು ಹಣ ಮಾತ್ರ ಸಿಕ್ಕಿಲ್ಲ.
ವಾಟರ್ ಸಪ್ಲೈ ಬೋರ್ಡ್ ಬೋರ್ಡ್ನವರು ಈ ನಮ್ಮ ಶೀಲಾವತಿ ಮತ್ತು ಬಾಬ್ರಣ್ಣ ಇವರದೆಲ್ಲ ಜಾಗ ಎಲ್ಲ ಎಕ್ವೈರ್ ಮಾಡಿ ಸಾಧಾರಣ ಒಂದು ಎಕರೆ ಚಿಲ್ಲರೆ ಹೋಗ್ಬೋದು, ಒಂದು ಒಂದೂವರೆ ಎಕರೆ ತನಕ ಹೋಗಿರ್ಬೋದು. ಅದನ್ನೆಲ್ಲ ಇದು ಇದು ಮಾಡಿ ಅವರಿಗೆ ಇಷ್ಟವರೆಗೆ ಒಂದು ನಯಾ ಪೈಸೆ ಪರಿಹಾರ ಕೊಡಲಿಲ್ಲ. ಅವರಿಗೆ ತ ಅವರಿಗೆ ಒಂದು ಅಲ್ಲಿ ಕೆಲಸ ಮಾಡುವಾಗ ಸಹಿತ ನಿಮ್ಮ ಜಾಗ ಎಷ್ಟು ಹೋಗ್ತದೆ, ನಾವು ಅದನ್ನು ಎಕ್ವೈರ್ ಮಾಡ್ತೇವೆ ಒಂದು ಮಾತನ್ನು ಕೂಡ ಹೇಳದೆ ಅವರಿಗೆ ಇವರು ಖುಷಿ ಬಂದಾಗೆ ಸರ್ವಾಧಿಕಾರಿಯ ಹಾಗೆ ಧೋರಣೆಯನ್ನು ಮಾಡಿದ್ದಾರೆ. ಯಾಕಂದರೆ ಅವರಿಗೆ ಇಷ್ಟವರೆಗೆ ಒಂದು ನಯಾ ಪೈಸೆ ಸ ಪರಿಹಾರ ಕೊಡದೆ ಇವರು ಕಾಮಗಾರಿ ಎಲ್ಲ ಮಾಡಿ ಈಗ ನೀರನ್ನು ಕೂಡ ಡಂಪಿಂಗ್ ಮಾಡ್ತಿದ್ದಾರೆ. ಈಗ ಆ ಇವರದ್ದು ಕೆಲಸ ಆಗಬೇಕು. ನಮ್ಮ ಇಲ್ಲಿ ಪರಿಹಾರ ಕೊಡ್ಲಿಕ್ಕಿಲ್ವ ಇವರು? ಪರಿಹಾರ ಕೊಡ್ಲಿಕ್ಕಿಲ್ವಾ? ನಮ್ಮ ಜಾಗ ಇವರು ಇದೇ ಇದೇ ಅವನು ಈಗ ಯಾರು ಕೆಲಸ ಮಾಡಿಸ್ತಿದ್ದಾರೆ ಅವರ ಜಾಗ ಹೋಗಿದ್ರೆ ಅವ್ರು ಬಿಡ್ತಾರೆ ಈಗ? ಇವ್ ಅವ್ರು ಬಿಡ್ತಾರೆ ಇಲ್ಲಿ? ನಾವು ಇಲ್ಲಿ ಪಾಪದ ಜನ, ಕುರ್ಕಲ್ನವರು ರೈತರು ಪಾಪದ ಜನ ಅಂತ ಇವರು ಖುಷಿ ಬಂದಾಗೆ ಮಾಡಿ ಅವರಿಗೆ ಬೇಕಾದಾಗೆ ಅವರ ಜಾಗನ್ನೆಲ್ಲ ಆಕ್ರಮಣ ಮಾಡಿ ಎಲ್ಲ ಕೆಲಸ ಮಾಡಿದ ಮೇಲೆ ಇನ್ನು ಕೊಡ್ತೇವೆ ಕೊಡ್ತೇವೆ ಅಂದರೆ ಒಂದು ಎರಡು ವರ್ಷದಿಂದ ಕೊಡ್ತೇವೆ ಕೊಡ್ತೇವೆ ಇಲ್ಲ. ನಾವು ಕೂಡ ಪಂಚಾಯತಿ ಕೂಡ ನಾನು ಕಂಪ್ಲೇಂಟ್ ಮಾಡಿದ್ದೇನೆ.
ಇಷ್ಟೇ ಅಲ್ಲ, ಯೋಜನೆಯಿಂದಾಗಿ ಬೇಸಾಯದ ಗದ್ದೆ ಸಂಚರಿಸುವ ರಸ್ತೆ ಕೂಡ ಹದಗೆಟ್ಟಿದೆ. ಮಳೆ ನೀರು ಹರಿದು ಹೋಗುವ ಚರಂಡಿಗಳು ಮುಚ್ಚಿ ಹೋಗಿ ಗದ್ದೆಯಲ್ಲಿ ಬೇಸಾಯ ಮಾಡಲು ಅಸಾಧ್ಯ ಆಗಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸಂತ್ರಸ್ತ ರೈತರ ಸಮಸ್ಯೆ ಬಗೆಹರಿಸುವ ಕಡೆಗೆ ಗಮನ ಹರಿಸಲಿ ಅನ್ನೋದೇ ನಮ್ಮ ಆಶಯ.